ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬ್ ಮಾತಾಡಿದ್ರು, ಸನ್ಮಾನ್ಯ ಎಚ್ ವೈ ಮೆಡ್ಡಿ ಸಾಹೇಬ್ ಮಾತಾಡಿದ್ರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾತಾಡಿದ್ರು. ಬಿಜೆಪಿ ಅವರಿಗೆ ಏನಾಗೈತಿ ಅಂದ್ರೆ ಒಂದ ಹೊಟ್ಟಿ ಹೊಟ್ಟಿಗೆ ಚೇಂಜ್ ಚಾಲು ಆಗೈತೆ ಅಂದ್ರ ಎಲ್ಲಿ ನರೇಂದ್ರ ಮೋದಿ ಕುರ್ಚಿ ನಮ್ಮ ಸಿದ್ದರಾಮಯ್ಯ ಅವರು ಕಿತ್ಕೊಂಡ್ ಬರ್ತಾರೆ ಅನ್ನೋದು ಹೊಟ್ಟಿಗೆ. ಇಡೀ ರಾಷ್ಟ್ರದಲ್ಲೇ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋ ನಾಯಕರು ಯಾರಾದ್ರೂ ಇದ್ರ ಅದು ನಮ್ಮ ಸಿದ್ದರಾಮಯ್ಯನವರು. ಯಾಕಂದ್ರೆ ಇಲ್ಲಿ ಏನು ಕಿತ್ಕೊಳಕ್ಕಾಗಿಲ್ಲ ಲೋಕಸಭೆದಾಗ. ಮತ್ತೆ ಬಹುಮತ ನಿಚ್ಚಳ ಬಹುಮತ ಬಂದಿಲ್ಲ ನರೇಂದ್ರ ಮೋದಿಗೆ. ಅವ್ರು ಇವರು ಸಹಾಯ ತಗೊಂಡು ಈಗ ಪ್ರಧಾನಿ ಆಗ್ಯಾರ. ದೌಡ ಕುರ್ಚಿ ಉಳ್ಳು ಕೆಲಸ ಬಂದೈತಿ, ಗರೀಬಾರ ಆಗೋದು ಬಂದೈತಿ ನರೇಂದ್ರ ಮೋದಿ. ಅದಕ್ಕೆ ಇದು ಏನು ಹುನ್ನಾರ ಎಬ್ಸಿದಾರ ಅಂದ್ರೆ ಸಿದ್ದರಾಮಯ್ಯವ್ರನ್ನ ಮಲಿಸ್ಬಿಟ್ರೆ ಇವತ್ತು ಈ ದೇಶದಾಗ ಯಾರು ಅಂತ ನಾಯಕರು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹೆದರಿಕೆನೆ ಬರೋಬರ ಆಗೈತೆ ಅವ್ರಿಗೆ. ಅದಕ್ಕೆ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಅವರ ಜನಪ್ರತಿ ಇವತ್ತು ಜನ ಒಂದು ಬೆಂಬಲ ಅವರ ಮೇಲೆ ಎಷ್ಟಿದೆ, ಇದು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಶ್ರೇಷ್ಠ ನಾಯಕ, ಒಬ್ಬ ಕಪ್ಪು ಒಂದು ಕಪ್ಪು ಚುಕ್ಕೆ ಇರಲಾರ್ದೆ ಇವತ್ತು ಆಡಳಿತವನ್ನು ಕೊಟ್ಟಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ನಾಯಕರಂತ ಸಿದ್ದರಾಮಯ್ಯನವರು ನಮ್ಮ. ಆದ ಕಾರಣ ಇವತ್ತು ಈ ಹುನ್ನಾರ ಇವತ್ತು ನಡೆಯುತ್ತೆ. ತಿಮ್ಮಾಪುರ ಸಾಹೇಬ್ ಹೇಳ್ಯಾರ, ಅದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನು ಕೊಟ್ಟರು. ನಾನು ಅದನ್ನೆಲ್ಲ ಮಾತಾಡಕ್ ಹೋಗುದಿಲ್ಲ, ಅದು ಒಂದೇ ಮಾತು ಹೇಳ್ತೀನಿ. ಇವತ್ತೇನು ಸನ್ಮಾನ್ಯ ನಮ್ಮ ರಾಜ್ಯಪಾಲರು, ಗಣಭಕ್ತ ರಾಜ್ಯಪಾಲರು, ಸಂವಿಧಾನಾತ್ಮಕವಾದ ಹುದ್ದೆ ಅದು.
ಘನತೆ ಇಲ್ಲದ ರಾಜ್ಯಪಾಲರು,
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಒಂದು ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ನಾವೆಲ್ಲ ಭಾರತೀಯರು ಜಾತಿ ಮತ ಭೇದವನ್ನು ಹೊರತುಪಡಿಸಿ ಇವತ್ತು ಸಂವಿಧಾನದಲ್ಲಿ ಇರುವಂತಹ ಅಂಶಗಳನ್ನ ಒಪ್ಕೊಂಡು ನಡೆಯುವಂತ ನಾವು ಭಾರತೀಯರಿಗೆ ಆ ಹುದ್ದಿನಲ್ಲಿ ಕುತ್ಕೊಂಡು ಮಾರಾಯ ರಾಜ್ಯಪಾಲ ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತೀರೋ ಮರ, ನೀವು ನಾಚಿಕೆ ಮಾನ ಮರ್ಯಾದೆ ಐತೆ, ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತೀರಪ್ಪ ನೀನು. ನಮ್ಮ ಸದನದಲ್ಲಿ ಈ ಸರ್ಕಾರವನ್ನು ಹಾಡಿ ಹೊಗಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಂದಿರುವಂತಹ ಯೋಜನೆಗಳ ಕುರಿತು ಇವತ್ತು ಏನು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಇವತ್ತು ಯುವ ನಿಧಿ, ಇವತ್ತು ಶಕ್ತಿ ಯೋಜನೆಗೆ ಹೊಗಳ ಹೊಗಳಿ ಸಿದ್ದರಾಮಯ್ಯನವ್ರನ್ನ ಹೊಗಳಿ ಹೋದಲ್ಲಪ್ಪ, ಯಾಕಪ್ಪ ಇಷ್ಟು ಚೇಂಜ್ ಆಗಿಬಿಟ್ಟು? ಇರೋ ಒಂದು ಆರು ತಿಂಗಳು, ಇರೋ ಆರು ತಿಂಗಳಿಂದ ಮಾಸ್ಟರ್ ರಾಜ್ಯಪಾಲ ನೂರು ಕೋಟಿ ಭ್ರಷ್ಟಾಚಾರ ಅನ್ನೋದು ಎಲ್ಲಿ ಐತೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದವರ ಮನೆಯಲ್ಲಿ ಐತಿ. ಇವತ್ತು ಈ ರಾಜ್ಯದಲ್ಲಿ ಸುಮಾರು ಎರಡ್ನೂರ ಐವತ್ತಕ್ಕೂ ಹಗರಣಗಳು ನಡೆದಿದ್ದಾವೆ. ಇವತ್ತೇನು ಹಿಂಭಾಗದಿಂದ ನಿಂತ ಅಧಿಕಾರ ಹೇಳಿದ್ರಲ್ಲ ಸನ್ಮಾನ್ಯ ಯಡಿಯೂರಪ್ಪನವರು, ಅದ್ರಾಗ ಎಷ್ಟು ದಿವಸ ಜೈಲಿಗೆ ಹೋಗಿದ್ರಪ್ಪ ಅವರು? ಹದಿನಾಲ್ಕು ದಿವಸ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮಕ್ಕೊಂಡು ಬಂದರು ಇವರು. ಎಷ್ಟು ಮಂದಿ ಮಂತ್ರಿಗಳು ಜೈಲಿಗೆ ಹೋದ್ರು? ಎಷ್ಟು ಮಂದಿ ಮಂತ್ರಿಗಳು ಜೈಲಿಗೆ ಹೋದ್ರು? ಯಾವತ್ತಾದ್ರೂ ಈ ರಾಜ್ಯದ ಜನತೆ ಅವ್ರಿಗೆ ಮಿಚ್ಚ ಬಹುಮತ ಕೊಟ್ರ? ಹಿಂಭಾಗ ನಿಂತರ ಅಧಿಕಾರ ಹಿಡಿಯೋದು, ಭ್ರಷ್ಟಾಚಾರ ಮಾಡೋದು. ಇವತ್ತು ಯಾಕೆ ಕುಂತಾರೆ ಮನೆಗೆ? ನೂರ ಮೂವತ್ತಾರು ಜನ ಶಾಸಕರು ಈ ರಾಜ್ಯದಲ್ಲಿ ಜನತೆ ಯಾಕೆ ಆಶೀರ್ವಾದ ಮಾಡಿದ್ದಾರೆ ಅಂದ್ರೆ ಇವರು ಮಾಡ್ತಿರುವಂತಹ ಹಲ್ಕಟ್ಗಿರಿ, ಭ್ರಷ್ಟಾಚಾರ ವಿರೋಧಿಸಿ ಇವತ್ತು ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಾವು ನೂರ ಮೂವತ್ತಾರು ಜನ ಶಾಸಕರು ಇವತ್ತು ನಮ್ಮ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆಗೆ ಏನು ಕಿತ್ಕೊಳ್ತೀರಿ ಕಿತ್ಕೊಂಡು ನೋಡಿ ಬಿಡಲ್ಲ. ಎಷ್ಟು ತಾಕತ್ ಗೊತ್ತಲ್ಲ ಬಿಜೆಪಿ ಅವರ. ಆ ಕೇಂದ್ರ ಸರ್ಕಾರ ಒಂದು ಇಟ್ಕೊಂಡು ಆಟ ಆಡಕತ್ತೀರ ನರೇಂದ್ರ ಮೋದಿ ಅಮಿತ್ ಶಾ ಅಂದು ಬಂದೈತಿ ನಿಮ್ಗೂ ಗತಿ ಬಂದೈತಿ, ಟೈಮ್ ಬಂದೈತಿ. ಈ ಸರಿನೇ ಇತ್ತದು ವಾಲಗ, ಅದು ಸ್ವಲ್ಪ ಜರಾಮೆ ಚುಕ್ಕೆ ಚಾರ್ಸ ಪಾರ್ ಅಂತ ಮಕ್ಕಳು ಗಡಿಪಾರ ಹಾಕ್ತಾರೆ ಇವ್ರ ಮಕ್ಕಳು. ಆ ಸ್ವಲ್ಪ ಗಡಿಪಾರ ಹಾಕ್ತಾರೆ. ಅವ್ರ ವಿರೋಧ ಪಕ್ಷದ ನಾಯಕ ಅಂತ ವಿಧಾನಸಭೆ ಅವ್ರು ಏನ್ ಮಾತಾಡ್ತಾರೆ ಹೋಗೋ ಗೊತ್ತಿರುದಿಲ್ಲ. ಆರ್ ಅಶೋಕ್ ಏಳರ ಬಿಟ್ಟಲ್ಲ ಹಂಗ ಕಾಣತ್ ನನಗೂ ಡೌಟ್ ಐತೆ. ಏಳು ಬಾರಿ ಆರಿಸಿ ಬಂದಾರ, ಏಳು ಸಾರಿ ಏಳರಾಗ ಹುಟ್ಟ್ಯಾನ ಅವ. ಅದಕ್ಕೆ ಹಿಂಗ್ ಮಾತಾಡ್ತಾನೆ. ಶಂಭು ಮೋಸಡಿ ಅಶೋಕ್ ಆತ್ಮ ರಾಜು ಹೇಳ್ತಾನೆ, ಏನೇನು ಹೆಸರು ಇಲ್ಲ ಇವ್ರಿಗೆ, ಏನೇನು ಮಾಡಿ ಒಟ್ಟು ಸಿದ್ದರಾಮಯ್ಯವರ ಸರ್ಕಾರ ಅಸ್ತಿತ್ವಗೊಳಿಸಬೇಕು, ಸಿದ್ದರಾಮಯ್ಯವರ ಹೆಸರು ಕೆಡಿಸ್ಬೇಕು. ನೀನು ಉಸುರು ಇರುವವರೆಗೆ ಇದು ಸಾಧ್ಯ ಇಲ್ಲ. ಬಿಜೆಪಿಯವರ ಬ್ರಿಟಿಷರ ಜನತಾ ಪಕ್ಷ ಅದು, ಭಾರತೀಯ ಜನತಾ ಪಕ್ಷ ಅಲ್ಲ. ಅದು ಬ್ರಿಟಿಷರ ಏಜೆಂಟ್ ಪಕ್ಷ. ನಮ್ಮ ದೇಶದಲ್ಲಿ ಬ್ರಿಟಿಷರ ಕೆಲಸ ಮಾಡುವಂತ ಕೆಲಸವನ್ನ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಅದು ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾನು ರಾಜ್ಯಪಾಲರಿಗೆ ವಿನಂತಿ ಮಾಡ್ಕೋತೀನಿ, ನೀವು ಒಂದು ಸಂವಿಧಾನಾತ್ಮಕ ಹುದ್ದೆಯನ್ನ, ಸಂವಿಧಾನಾತ್ಮಕವಾದ ಹುದ್ದೆಯನ್ನ ಅಲಂಕರಿಸಿದ್ರಿ. ಸಂವಿಧಾನದಲ್ಲಿ ಏನು ಇವತ್ತು ಮೆಡಾವಣೆಗಳಿದಾವೆ, ಸಂವಿಧಾನದಲ್ಲಿ ಏನ್ ನಿಯಮಗಳಿದಾವೆ ಸ್ವಲ್ಪ ಓದ್ಕೊಂಡು ನಡೀರಪ್ಪ. ಸುಮ್ಮನೆ ಯಾವ ಒಬ್ಬ ಬ್ಲಾಕ್ ಮೇಲ್ ಬಂದು ಸಿದ್ದರಾಮಯ್ಯ ಅವ್ರ ಮ್ಯಾಗ ಒಂದು ಅರ್ಜಿ ಕೊಟ್ಟ ತಕ್ಷಣ ಅವ್ರಿಗೆ ಪ್ರಾಸಿಕ್ಯೂಷನ್ ಮಾಡ್ತೀನಿ, ಮೊಕದ್ದಮೆ ಹಾಕ್ತೀನಿ, ಅವ್ರಿಗೆ ತನಿಖೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಏನು ನಡೆಯಂಗಿಲ್ಲ. ತನಿಖೆ ಆಗ್ಲಿ, ನಿಮಗೆ ಎರಡು ಐವತ್ತು ಹಗರಣ ತನಿಖೆ ಆಗ್ಲಿ, ನಮ್ಮ ಸಿದ್ದರಾಮಯ್ಯ ತನಿಖೆ ಆಗಲಿ, ಅದಕ್ಕೆ ಸಿದ್ಧದೀವಿ. ಕಾನೂನು ಹೋರಾಟ ಮಾಡುವಂತ ಸಂದರ್ಭ.
ಮಾಡ್ತೀವಿ, ಕಾನೂನಿನ ಹೋರಾಟ ಕೂಡ ಮಾಡ್ತೀವಿ ನಾವು. ಏನ್ ನಮ್ಗೇನ್ ಅನಿಸಿಕೆ ಇಲ್ಲ, ಬಹಳ ಸ್ಪಷ್ಟ ಕ್ಲಿಯರ್ ಐತಿ. ಕನ್ನಡಿ ನಮ್ದು ಕ್ಲಿಯರ್ ಏನು ಕನ್ನಡಿ ಇದ್ದಂಗ ನಾವು. ಸಿದ್ದರಾಮಯ್ಯ ಅಂದ್ರೆ ಹೇಗೆ ಕನ್ನಡಿ ಕನ್ನಡಿ ಇದ್ದಂಗ. ಸಿದ್ದರಾಮಯ್ಯ ನೋಡಿದ್ರೆ ಕನ್ನಡಿ ನೋಡೋದೇನೆ ಎರಡು ಒಂದ. ಅಷ್ಟು ಸ್ವಚ್ಛವಾದ ಇವತ್ತು ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಏನೇ ಮಾಡಿದ್ರು ಏನೂ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನಾವು ವಿನಂತಿ ಮಾಡ್ಕೊತೀನಿ, ಯಾರೋ ಯುವಕರು ಬೆಂಕಿ ಹಚ್ಕೊಳ್ಳುವಂತ ಕೆಲಸ ಮಾಡಿದ್ರಿ, ಯಾಕೆ ಮಾಡ್ತೀರಿ ನೀವು? ದಯವಿಟ್ಟು ಮಾಡಕ್ ಹೋಗೋಣ, ನಾವು ಹೋರಾಟ ಮಾಡೋಣ. ಇವತ್ತು ಸಿದ್ದರಾಮಯ್ಯವರಿಗೆ ಏನ್ ಕಳಂಕ ತರ್ತಿದ್ದಾರೆ, ಅದಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಯಾವುದೇ ತೊಂದರೆ ಇಲ್ಲಾರ್ದಂಗೆ ಸಿದ್ದರಾಮಯ್ಯನವರು ಇವತ್ತು ಹೊರ ಬಂದೇ ಬರ್ತಾರೆ. ಇವತ್ತು ಏನು ಇವ್ರು ಮಾಡಕ್ ಆಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಮತ್ತು ಎಲ್ಲ ನಮ್ಮ ಎಲ್ಲ ಜಿಲ್ಲೆ ತಾಲೂಕಿನಿಂದ ಆಗಮಿಸುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ಸಮಾಧಾನ ಇದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮಗಳನ್ನ ಹಾಕೊಳ್ಳೋಣ. ಸಂದರ್ಭ ಬಂದ್ರೆ ನಾ ಹೇಳಿಲ್ಲ, ಬಾಗಲಕೋಟೆಯಿಂದ ಡೆಲ್ಲಿ ಚಲೋ, ಡೆಲ್ಲಿವರೆಗೆ ಪಾದಯಾತ್ರೆ ಮಾಡ್ತೀವಿ. ನೆನಪಿಡ್ರಿ ಬಿಜೆಪಿಯವರ, ನೀವು ಬಹಳ ಹಾಳಾಗತ್ತೀರಿ, ನಿಮ್ಗೆ ಜಾಸ್ತಿ ಆಗೈತಿ. ಯಾಕಂದ್ರೆ ಅವ ನರೇಂದ್ರ ಮೋದಿ ಕುಂತಾನ ಅಂತೇಳಿ ಅವ ಡಮ್ ಒಂದ್ ದಿವ್ಸ ನಮ್ಗೆ ಎಲ್ಲ ಡಮ್ಮ ರಾಜ್ಯದಾಗ ಯಾರು ಕೇಳೋದಿಲ್ಲ ನಿಮ್ಗೆ. ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನಿಮ್ಗೆ ಅಧಿಕಾರ ಸಿಗೋದಿಲ್ಲ, ಇದು ಗ್ಯಾರಂಟಿ, ಶತಸಿದ್ಧ. ಯಾಕಂದ್ರೆ ಜನರು ಕೋಮುವಾದವನ್ನ ಒಪ್ಕೊಳ್ಳೋದಿಲ್ಲ. ಜಾತ್ಯತೀತ ತರಹವನ್ನ ಯಾವ ಪಕ್ಷ ಇವತ್ತು ನಡೀತಾ ಇದೆ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ. ಇವತ್ತು ಇನ್ನೊಂದು ಪಕ್ಷ ಇತ್ತಲ್ಲ, ಅದು ಜಾತ್ಯತೀತ ತರಹದ ಮೇಲೆ ಕಟ್ಟಲಾದಂತ ಜೆಡಿಎಸ್. ಇವತ್ತೇನಾಗೈತಿ ಜೆಡಿಎಸ್ ಕೋಮುವಾದಿಗಳಾಗ್ಯಾರ ಅವರು. ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ ಮಿಸ್ಟರ್ ಕುಮಾರಸ್ವಾಮಿ. ಅವ್ರು ಐತೆ ಹಾಗಾದ್ರೆ ಅವ್ರು ತನಿಖೆ ಮಾಡ್ರು, ಅವರು ತಗೊಂಡಲ್ಲಿ ಹೇಳಿದ್ರೆ ಹೋದ್ ಸರಿ ಅವರು ತಗೊಂಡಾರ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ಜಾಗ, ನಾನು ಸಂತ್ರಸ್ತ ಅಂತ ತಗೊಂಡಾರ, ಅದು ತನಿಖೆ ಮಾಡ್ರಿ. ಅನೇಕ ಹಗರಣಗಳು ತನಿಖೆ ಮಾಡ್ರಿ, ರಾಜ್ಯಪಾಲರೇ ತನಿಖೆ ಮಾಡ್ರಿ. ಅದನ್ನು ಬಿಟ್ಟು ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯ ಅವರು ಮಾಡುವ ಮೇಲೆ ಈ ಆರೋಪವನ್ನು ಹೊರಿಸುವಂತ ಕೆಲಸ ಯಶಸ್ವಿ ಆಗೋದಿಲ್ಲ. ಅದರಲ್ಲಿ ಜನ ನಮ್ಮದೇ ಇರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿ ಮತ್ತೊಮ್ಮೆ ಬಂದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ನಾಯಕರಿಗೆ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದರಾಮಯ್ಯ.